Welcome to IQ Pathshala. ಈ ವಿಡಿಯೋದಲ್ಲಿ ನಾವು KAS 2024ರ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ ಒಂದು MCQಗಳನ್ನು ನೋಡೋಣ. ಹಾಗಾದ್ರೆ ಬನ್ನಿ, ಮೊದಲ ಪ್ರಶ್ನೆ, ಕರ್ನಾಟಕ ಸರ್ಕಾರ ಈ ಕೆಳಗಿನ ಯಾವ ದಿನದಂದು ಪ್ರತಿ ವರ್ಷ ವೀರವನಿತೆ ಒನಕೆ ಓಬವ್ವನ ಜಯಂತಿಯನ್ನು ಆಚರಿಸುತ್ತದೆ? ಇಲ್ಲಿ ಸರಿಯಾದ ಉತ್ತರ ನವೆಂಬರ್ 11. ಮುಂದಿನ ಪ್ರಶ್ನೆ, ಥಂಡರ್ ಬೋಲ್ಟ್ ಇದು ಯಾವ ರಾಜ್ಯದ ನಕ್ಸಲ್ ನಿಗ್ರಹ ರಕ್ಷಣಾ ಪಡೆಯಾಗಿದೆ? ಇಲ್ಲಿ ಸರಿಯಾದ ಉತ್ತರ ಕೇರಳ. ಥಂಡರ್ ಬೋಲ್ಟ್ ಇದು ಕೇರಳ ರಾಜ್ಯದ ನಕ್ಸಲ್ ನಿಗ್ರಹ ರಕ್ಷಣಾ ಪಡೆಯಾಗಿದೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ವರದಿಯ ಪ್ರಕಾರ ಭಾರತದ ಯಾವ ರಾಜ್ಯವು ದೇಶದಲ್ಲಿ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳನ್ನು ಹೊಂದಿದೆ? ಇಲ್ಲಿ ಸರಿಯಾದ ಉತ್ತರ ಮಿಜೋರಾಂ. ಮುಂದಿನ ಪ್ರಶ್ನೆ, ಇಸ್ರೇಲ್ ಹಮಾಸ್ ಯುದ್ಧ ಆರಂಭಗೊಂಡಾಗ ಈ ಕೆಳಗಿನ ಯಾವ ಕಾರ್ಯಾಚರಣೆ ಮೂಲಕ ಇಸ್ರೇಲ್ನಲ್ಲಿದ್ದ ಭಾರತೀಯರನ್ನು ದೇಶಕ್ಕೆ ವಾಪಸ್ಸು ಕರೆತರಲಾಯಿತು? ಇಲ್ಲಿ ಸರಿಯಾದ ಉತ್ತರ ಆಪರೇಷನ್ ಅಜಯ್. ಮುಂದಿನ ಪ್ರಶ್ನೆ, 2024ರ ಪ್ಯಾರಿಸ್ ಒಲಿಂಪಿಕ್ ವಿಜೇತರಿಗೆ ನೀಡಲಾಗುವ ಚಿನ್ನ, ಬೆಳ್ಳಿ ಮತ್ತು ಕಂಚಿನ ಪದಕಗಳನ್ನು ಈ ಕೆಳಗಿನ ಯಾವ ಐತಿಹಾಸಿಕ ಸ್ಮಾರಕದ ಕಬ್ಬಿಣದ ತುಂಡುಗಳನ್ನು ಮರುಬಳಕೆ ಮಾಡಿ ವಿನ್ಯಾಸಗೊಳಿಸಲಾಗಿದೆ? ಇಲ್ಲಿ ಸರಿಯಾದ ಉತ್ತರ ಐಫೆಲ್ ಟವರ್. ಮುಂದಿನ ಪ್ರಶ್ನೆ, ಪಶ್ಚಿಮ ನೇಪಾಳದಲ್ಲಿ ಹೆಚ್ಚಾಗಿ ಭೂಕಂಪ ಸಂಭವಿಸಲು ಕಾರಣವೇನು? ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಎ, ಭಾರತ ಮತ್ತು ಯುರೇಷಿಯಾದ ಭೂಮಿಯ ತಳಭಾಗದ ಶಿಲಾಪದರಗಳ ಚಲನೆಯಿಂದಾಗಿ ಪಶ್ಚಿಮ ನೇಪಾಳದಲ್ಲಿ ಹೆಚ್ಚಾಗಿ ಭೂಕಂಪಗಳು ಸಂಭವಿಸುತ್ತವೆ. ಮುಂದಿನ ಪ್ರಶ್ನೆ, ಮಹಿಳೆಯರ ಏಷ್ಯನ್ ಚಾಂಪಿಯನ್ಸ್ ಟ್ರೋಫಿ ಹಾಕಿ 2023 ಟೂರ್ನಿಯನ್ನು ಯಾವ ದೇಶ ಗೆದ್ದುಕೊಂಡಿದೆ? ಇಲ್ಲಿ ಸರಿಯಾದ ಉತ್ತರ ಭಾರತ. ಮುಂದಿನ ಪ್ರಶ್ನೆ, ಆಗ್ನೇಯ ಏಷ್ಯಾದ ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕರಾಗಿ ಯಾರು ಆಯ್ಕೆಯಾದರು? ಇಲ್ಲಿ ಸರಿಯಾದ ಉತ್ತರ ಸೈಮಾ ವಾಜೆದ್. ಇವರು ಶೇಖ್ ಹಸೀನಾ ಅವರ ಪುತ್ರಿಯಾಗಿದ್ದಾರೆ. ಮುಂದಿನ ಪ್ರಶ್ನೆ, ಫೈಜಿಟಲ್ ಇಕೋಸಿಸ್ಟಮ್ ಎಂದರೇನು? ಇಲ್ಲಿ ಸರಿಯಾದ ಉತ್ತರ ಭೌತಿಕ ಮತ್ತು ಡಿಜಿಟಲ್ ಅನುಭವಗಳ ಅನನ್ಯ ಮಿಶ್ರಣ, ಪ್ರವೇಶ ಮತ್ತು ಸಕ್ರಿಯ ನಿಶ್ಚಿತಾರ್ಥವನ್ನು ಖಾತ್ರಿಪಡಿಸುತ್ತದೆ ಎಂಬುದು ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮೇರಾ ಯುವ ಭಾರತ್ ಅಥವಾ ಮೈ ಭಾರತ್ ಯೋಜನೆಯು ಈ ಕೆಳಗಿನ ಯಾವ ವಯೋಮಾನದವರಿಗೆ ಅನ್ವಯಿಸುತ್ತದೆ? ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಬಿ, 10ರಿಂದ 19 ವರ್ಷದ ಒಳಗಿನವರಿಗೆ ಈ ಒಂದು ಯೋಜನೆ ಅನ್ವಯಿಸುತ್ತದೆ. ಮುಂದಿನ ಪ್ರಶ್ನೆ, ಕೋಲ್ಕತ್ತಾದ ರಾಜಭವನದಲ್ಲಿರುವ ಸಿಂಹಾಸನದ ಕೋಣೆಗೆ ನೀಡಿದ ಹೊಸ ಹೆಸರೇನು? ಇಲ್ಲಿ ಸರಿಯಾದ ಉತ್ತರ ಸರ್ದಾರ್ ವಲ್ಲಭಾಯ್ ಪಟೇಲ್ ಯುನಿಟಿ ರೂಮ್. ಮುಂದಿನ ಪ್ರಶ್ನೆ, ಅಖಿಲ ಭಾರತ ಫುಟ್ಬಾಲ್ ಫೆಡರೇಷನ್ ಸಂತೋಷ್ ಟ್ರೋಫಿಗಾಗಿ ನಡೆಯುವ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ ಹೆಸರನ್ನು ಇನ್ನು ಮುಂದೆ ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯಲು ನಿರ್ಧರಿಸಲಾಗಿದೆ? ಇಲ್ಲಿ ಸರಿಯಾದ ಉತ್ತರ ಫಿಫಾ ಸಂತೋಷ್ ಟ್ರೋಫಿ. ಮುಂದಿನ ಪ್ರಶ್ನೆ, ಚಾಟ್ ಜಿಪಿಟಿ ಪದಗುಚ್ಛದಲ್ಲಿ ಜಿಪಿಟಿ ಎಂದರೆ ಏನು? ಸರಿಯಾದ ಉತ್ತರ ಆಯ್ಕೆ A, generative pre trained transformer. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಬಂಗಾಳ ಕೊಲ್ಲಿಯಲ್ಲಿ ತೀವ್ರ ವಾಯುಭಾರ ಕುಸಿತದ ಪರಿಣಾಮ ಉಂಟಾಗಿ ಪ್ರಬಲ ಮಿಧಿಲಿ ಎಂಬ ಚಂಡಮಾರುತ ರೂಪುಗೊಂಡಿತು. ಹಾಗಾದರೆ ಈ ಕೆಳಗಿನ ಯಾವ ದೇಶ ಈ ಚಂಡಮಾರುತಕ್ಕೆ ಮಿಧಿಲಿ ಎಂದು ಹೆಸರು ನೀಡಿದೆ? ಇಲ್ಲಿ ಸರಿಯಾದ ಉತ್ತರ ಮಾಲ್ಡೀವ್ಸ್. ಮಿಧಿಲಿ ಎಂದರೆ ಬೃಹತ್ ಮರ ಎಂದರ್ಥ.
ಮುಂದಿನ ಪ್ರಶ್ನೆ, ಸೆಮಿಫೈನಲ್ ಯಾವ ತಂಡವನ್ನು ಸೋಲಿಸುವ ಮೂಲಕ ಆಸ್ಟ್ರೇಲಿಯಾ ಐಸಿಸಿ ವಿಶ್ವಕಪ್ 2023ರ ಫೈನಲ್ನಲ್ಲಿ ಸ್ಥಾನ ಪಡೆದುಕೊಂಡಿತು? ಸರಿಯಾದ ಉತ್ತರ ದಕ್ಷಿಣ ಆಫ್ರಿಕಾ. ನಿಸ್ಸಾರ್ ವಿಸ್ತೃತ ರೂಪವೇನು? ಸರಿಯಾದ ಉತ್ತರ ಆಯ್ಕೆ A, NASA ISRO synthetic aperture radar. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ಫಿನ್ಲ್ಯಾಂಡ್ ರಕ್ಷಣಾ ಪಡೆಯು ಈ ಕೆಳಗಿನ ಯಾವ ರಾಷ್ಟ್ರದಲ್ಲಿ ಕಂಡುಬರುತ್ತದೆ? ಸರಿಯಾದ ಉತ್ತರ ಮಯನ್ಮಾರ್. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆಯು ಪ್ರೊಡಕ್ಷನ್ ಗ್ಯಾಪ್ ವರದಿಯನ್ನು ಬಿಡುಗಡೆ ಮಾಡುತ್ತದೆ? ಇಲ್ಲಿ ಸರಿಯಾದ ಉತ್ತರ UNEP. ಮುಂದಿನ ಪ್ರಶ್ನೆ, ಬುಡಕಟ್ಟು ಜನಾಂಗದ ಹೋರಾಟಗಾರ ಬಿರ್ಸಾ ಮುಂಡಾ ಅವರ ಹುಟ್ಟೂರು ಯಾವುದು? ಸರಿಯಾದ ಉತ್ತರ ಹುಲಿಹಾತು. ಬಿರ್ಸಾ ಮುಂಡಾ ಅವರ ಪ್ರತಿಮೆ ಕೂಡ ಇಲ್ಲೇ ಕಂಡುಬರುತ್ತದೆ. ಮುಂದಿನ ಪ್ರಶ್ನೆ, the state of food and agriculture ಅಥವಾ ಸೋಪಾ ವರದಿಯನ್ನು ಯಾವ ಸಂಸ್ಥೆಯು ಬಿಡುಗಡೆ ಮಾಡುತ್ತದೆ? ಸರಿಯಾದ ಉತ್ತರ ಆಯ್ಕೆ A, Food and Agriculture Organisation, FAO. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಆಲ್ ಇಂಡಿಯಾ ಕಿಸಾನ್ ಸಭಾದ ಅಧ್ಯಕ್ಷರಾಗಿದ್ದ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ ಹಾಗೂ ಕಮ್ಯುನಿಸ್ಟ್ ಚಳವಳಿ ಹಿರಿಯ ನಾಯಕ ಎನ್ ಶಂಕರಯ್ಯ ಅವರು ಮೂಲತಃ ಯಾವ ರಾಜ್ಯದವರು? ಇಲ್ಲಿ ಸರಿಯಾದ ಉತ್ತರ ತಮಿಳುನಾಡು. ಮುಂದಿನ ಪ್ರಶ್ನೆ, ಭಾರತದಾದ್ಯಂತ ಉನ್ನತ ಮಟ್ಟದ ವೈದ್ಯಕೀಯ ಶಿಕ್ಷಣವನ್ನು ಮತ್ತು ತರಬೇತಿಯನ್ನು ಕಲ್ಪಿಸಲು ಈ ಕೆಳಗಿನ ಯಾವ ವರ್ಷದಲ್ಲಿ ರಾಷ್ಟ್ರೀಯ ವೈದ್ಯಕೀಯ ಆಯೋಗವನ್ನು ಸ್ಥಾಪಿಸಲಾಗಿದೆ? ಇಲ್ಲಿ ಸರಿಯಾದ ಉತ್ತರ 2020, ಆಯ್ಕೆ ಡಿ. ಮುಂದಿನ ಪ್ರಶ್ನೆ, ವೈದ್ಯಕೀಯ ನೋಂದಣಿ ಪ್ರಕ್ರಿಯೆಯನ್ನು ಸರಳೀಕರಿಸಲು ರಾಷ್ಟ್ರೀಯ ವೈದ್ಯಕೀಯ ಆಯೋಗವು ಈ ಕೆಳಗಿನ ಯಾವ ವೇದಿಕೆಯನ್ನು ಜಾರಿಗೆ ತರಲು ನಿರ್ಧರಿಸಿದೆ? ಇಲ್ಲಿ ಸರಿಯಾದ ಉತ್ತರ ಒಂದು ರಾಷ್ಟ್ರ ಒಂದು ನೋಂದಣಿ, ಒನ್ ನೇಷನ್ ಒನ್ ರಿಜಿಸ್ಟ್ರೇಷನ್. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಗಣಿಗಾರಿಕೆ ಸಂಬಂಧಿಸಿದ ಬೆಳವಣಿಗೆಯಾದ ಖನಿಜ ಭದ್ರತಾ ಪಾಲುದಾರಿಕೆಯನ್ನು ಅಥವಾ ಮಿನರಲ್ ಸೆಕ್ಯೂರಿಟಿ ಪಾರ್ಟ್ನರ್ಶಿಪ್ ಅನ್ನು ಈ ಕೆಳಗಿನ ಯಾವ ವರ್ಷದಲ್ಲಿ ಘೋಷಿಸಲಾಗಿದೆ? ಇಲ್ಲಿ ಸರಿಯಾದ ಉತ್ತರ 2022. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ವರ್ಷದ ವೇಳೆಗೆ ಬೆಂಗಳೂರು ನಗರವನ್ನು ತಟಸ್ಥ ಇಂಗಾಲ ಅಥವಾ ಕಾರ್ಬನ್ ನ್ಯೂಟ್ರಲ್ ಸಾಧಿಸುವ ನಗರವಾಗಿಸುವ ನೀಲನಕ್ಷೆಯನ್ನು ತಯಾರಿಸಲಾಗಿದೆ? 2050. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ವರ್ಷದಲ್ಲಿ ರಾಷ್ಟ್ರೀಯ ಉಪನಗರ ರೈಲು ನೀತಿಯನ್ನು ಜಾರಿಗೆಗೊಳಿಸಲಾಗಿದೆ? ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಆಯ್ಕೆ ಬಿ 2018. ಮುಂದಿನ ಪ್ರಶ್ನೆ, ಸಿಪೆಕ್ ಸ್ಟೇಜ್ 4 ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಮೋಡ ಬಿತ್ತನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಕರ್ನಾಟಕಕ್ಕೆ.